ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ಈಗ ಒಂದು ಸ್ವಲ್ಪ ಹೊತ್ತು ಮುಂಚೆ ನಾನು ವೀಡಿಯೋ ಮಾಡಿದ್ದೆ. ಒಂದು ಟೀಚರ್, ಒಬ್ಬ ಗುರುಗಳು ಕಿಡ್ನಿ ಸಮಸ್ಯೆಯಿಂದ ಬಳಲ್ತಿದ್ದಾರಂತೆ. ಅವರು ಕೈ ಮುಗಿದು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ. 10,000, 10,000, 20,000, 50,000 ಕೇಳ್ತಾ ಇಲ್ಲ. ಅವ್ರು ಕೇಳ್ತಾ ಇರೋದು 10,000, 10 ರೂಪಾಯಿ, 20 ರೂಪಾಯಿ. ಇವತ್ತು ನಮಗೆ ವಿದ್ಯಾಭ್ಯಾಸ ಕೊಟ್ಟಿರೋ ಟೀಚರು, ಗುರುಗಳು ನಮ್ಮ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಂಡಿದ್ದಾರೆ, ಕೈ ಮುಗಿತಿದ್ದಾರೆ. ಇವತ್ತು ನೋವಿಂದ ಹೇಳ್ತಿದ್ದೀನಿ, ಅವರು ಕಷ್ಟಕ್ಕೆ ನಿಸರ್ಗ ಡೈರಿ ಫಾರ್ಮಿಂದ ಇವತ್ತು ಯಾರು ನನಗೆ ಪ್ರೀತಿಸ್ತಿರೋ, ಯಾರು ಈ ಡೈರಿ ಫಾರ್ಮ್ ಬಗ್ಗೆ ಪ್ರೀತಿಸ್ತಿರೋ, ದಯವಿಟ್ಟು ಇವತ್ತು ಭಾಳ ನೊಂದು ಹೇಳ್ತಿದ್ದೀನಿ ನಾನು. ಅವ್ರು ಹೇಳ್ತಾಯಿದ್ರು 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ, 50 ರೂಪಾಯಿ ಎಷ್ಟಾದರೂ ಆ ನಂಬರಿಗೆ ಗೂಗಲ್ ಪೇ ಮಾಡಿ. ರಿಕ್ವೆಸ್ಟ್ ಮಾಡ್ತೀನಿ, ದುಃಖದಿಂದ ಹೇಳ್ತಿದ್ದೀನಿ. ಇದು ಮಾಡಿದ್ದು ನಿಮಗೆ 10 ರೂಪಾಯಿ ಇಂಪಾರ್ಟೆಂಟ್ ಅಲ್ಲ, ಅವ್ರಿಗೆ 10 ರೂಪಾಯಿ ಅಂತ ಭಾಳ ಸೇರುತ್ತೆ. 10 ರೂಪಾಯಿ ಅಂತ ಲೆಕ್ಕದಲ್ಲಿ ಭಾಳ ದುಡ್ಡು ಸೇರುತ್ತೆ ಅವರಿಗೆ. ಏನಾದರೂ ಈ ಟೈಮಲ್ಲಿ ಮಾನವೀಯತೆ ತೋರಿಸೋಣ. ಯಾಕೆ ಹೇಳ್ತೀನಂದರೆ, ನನ್ನ ಗುರುಗಳು ಅವ್ರ ವಿಡಿಯೋ ನೋಡಿ ಭಾಳ ನೋವಾಯ್ತು ನನಗೆ. ನೋಡಿ, ನನಗೆ ಪ್ರೀತಿ ಮಾಡೋರು, ನಿಸರ್ಗ ಡೈರಿ ಫಾರ್ಮಿಗೆ ಹಂಚ್ಕೊಂಡಿರೋರು ಎಲ್ಲರೂ 10 ರೂಪಾಯಿನೋ 20 ರೂಪಾಯಿನೋ ಆ ನಂಬರಿಗೆ ಗೂಗಲ್ ಪೇ ಮಾಡಿ. ನಾನು ರಿಕ್ವೆಸ್ಟ್ ಮಾಡ್ತೀನಿ, ನಾನೇ ಪೂರ್ತಿ 10ರಿಂದ 20 ಸಾವಿರ ನಾನು ಹಾಕ್ತೀನಿ. 10 ರೂಪಾಯಿ 20 ರೂಪಾಯಿ ನೀವು ಮಾಡಿ ಪ್ರೀತಿಯಿಂದ. ಏನು ನಮ್ಮ ಕೈ ಮುಗಿತಿದ್ದಾರೆ ಆ ಗುರುಗಳು, ಟೀಚರು, ನಾವು ಅವ್ರ ಮುಂದೆ ನಾವು ಅವ್ರ ಕೈ ಕಟ್ಟಿ ನಮ್ಮ ಹತ್ರ ನಿಂತ್ಕೋಬಾರ್ದು, ಕೈ ಬೇಡಬಾರ್ದು. ಆ ರೀತಿ ಸಹಾಯ ಮಾಡಿ ಸ್ನೇಹಿತರೆ. ಇದು ನಮ್ಮ ರಿಕ್ವೆಸ್ಟು. ಧನ್ಯವಾದಗಳು.